ಫಾರಿನ್ ಹುಡುಗ ಆಕಿಂತ ಹಳ್ಳಿಗೆ ಬಂದಾನ್ರಿ. ಅದು ಗಂಗಾವತಿ ಎದುರು ಹೊಂಟಾಳ್ರಿ. ಫಾರಿನ್ ಹುಡುಗ ಎದುರು ಹೊಂಟಾನ, ಗಂಗಾವಂತ ಆಕಿ ಎದುರು ಹೊಂಟಾಳ, ಯಜಮಾನ್ ಮನುಷ್ಯಳು. ಇವ ಇಂಗ್ಲೀಷ್ನಾಗ ನನ್ನ ಮಗ, "Who are you ಗಂಗಾವಂತ? Who are you ಗಂಗಾವಂತ?" ಏಯ್ ಖಬರಿಗೇಡಿ, ನನಗೆ ವಯಸ್ಸು 80 ಆಗ್ಯಾವ, ವಯಸ್ಸಿನಾಗೆ ನಾ ಹೂವಾಲಿಲ್ಲ, ಈಗೇನು ಹೂವಾಲಿಲ್ಲ ಅಂತ. ನಮಸ್ಕಾರ ಸಲ್ಲಿಸಿ, ಕಲ್ಯಾಣ ಅಂತಕ್ಕಂಥ ಮೂರಕ್ಷರಲ್ಲಿ, ಬಸವ ಅಂತಕ್ಕಂಥ ಮೂರಕ್ಷರಲ್ಲಿ, ಜಂಗಮ ಅಂತಕ್ಕಂಥ ಮೂರಕ್ಷರಲ್ಲಿ, ಜಗತ್ತು ಅಂತಕ್ಕಂಥ ಮೂರಕ್ಷರಲ್ಲಿ, ಜಗಲಿ ಅಂತಕ್ಕಂಥ ಮೂರಕ್ಷರಲ್ಲಿ, ಕನ್ನಡ ಅಂತಕ್ಕಂಥ ಮೂರಕ್ಷರಲ್ಲಿ, ಇಂಗ್ಲೀಷ್ ಅಂತಕ್ಕಂಥ ಮೂರಕ್ಷರಲ್ಲಿ, ಮರಾಠಿ ಅಂತಕ್ಕಂಥ ಮೂರಕ್ಷರಲ್ಲಿ, ತಮಿಳು ಅಂತಕ್ಕಂಥ ಮೂರಕ್ಷರಲ್ಲಿ, ತೆಲುಗು ಅಂತಕ್ಕಂಥ ಮೂರಕ್ಷರಲ್ಲಿ, ಅಪ್ಪಾಜಿ ಅಂತಕ್ಕಂಥ ಮೂರಕ್ಷರಲ್ಲಿ, ಗುರೂಜಿ ಅಂತಕ್ಕಂಥ ಮೂರಕ್ಷರಲ್ಲಿ, ಶರಣ ಅಂತಕ್ಕಂಥ ಮೂರಕ್ಷರಲ್ಲಿ, ಜನನ ಅಂತಕ್ಕಂಥ ಮೂರಕ್ಷರಲ್ಲಿ, ತೊಟ್ಟಿಲ್ ಅಂತಕ್ಕಂಥ ಮೂರಕ್ಷರದಲ್ಲಿ, ಮಕ್ಕಳು ಅಂತಕ್ಕ ಮೂರಕ್ಷರಲ್ಲಿ, ಮದುವೆ ಅಂತಕ್ಕ ಮೂರಕ್ಷರಲ್ಲಿ, ಮಾಂತೇಶಿ ಅಂತ ಮೂರಕ್ಷರಲ್ಲಿ, ಹುಲ್ಲೂರು ಅಂತಕ್ಕ ಮೂರಕ್ಷರಲ್ಲಿ, ಭಕ್ತರು ಅಂತಕ್ಕಂಥ ಮೂರಕ್ಷರಲ್ಲಿ. ಮೊದಲಿಗೆ ಜೋರಾದ ಚಪ್ಪಳೊಂದಿಗೆ ಎಲ್ಲ ಭಕ್ತರಿಗೆ ನಮಸ್ಕಾರ ಸಲ್ಲಿಸಿ, ಅದಕ್ಕೆ ನಾ ಜಲ್ದಿ ಮುಗಿಸ್ಬೇಕು. ಅಪ್ಪವ್ರ ಅಪ್ಪಣೆ ಆಗ್ಯದ, 5 ನಿಮಿಷ ಈಗ ಆಗಿ ಹೋಯ್ತು 5 ನಿಮಿಷ. ಅದಕ್ಕೆ ನೀವೆಲ್ಲ ಶಾಂತರಾಗಬೇಕು. ಹೆಂಗ ಭ್ರಾಂತಿ ನೀಗತಿ, ಹಂಗ ಮಹಂತನಾಗುತ್ತೆ. ಹಂಗ ಹಿಂಗ ಹೊತ್ತು ಬೆಳೆದು ಒಂದ್ ದಿವಸ ಸತ್ತು ಹೋಗೋದಂತ ಹೇಳ್ಬೇಕಾಗ್ಯದ. ಅದಕ್ಕೆ ನಾವ್ ಯಾರಿಗ ಅಂದ್ರೆ ಗೌಡ್ರಿಗೆ ಅಂಜಬೇಕ್ರಿ. ನೀವು ಗೌಡ್ರ ಯತ್ನಾಳ್ದವ್ರು. ಊರ್ ಮಂದಿ ಗೌಡ್ರಿಗೆ ಅನ್ಸ್ರತ್ರಿ, ಊರ್ ಮಂದಿನೇ. ಆ ಊರಾಗ ಗೌಡ್ರ ನಾವು ಹೇಳ್ದಂಗೆ ಕೇಳ್ಬೇಕು. ಇವತ್ತು ಹುಣ್ಣಿ ಇದ್ರೆ ಅಂದ್ರೆ ಅಮಾಸಿ ಮಾಡ್ಬೇಕು. ಅಲ್ಲಿ ಸಾಬ, ಹೌದಿಲ್ರಿ? ಅವ ಏನಂದ, ದಿವಸ ಹನುಮಂತ ನಮಸ್ಕಾರ ಮಾಡ್ತಾರಿಲ್ರಿ? ಎಲ್ಲರಿಗೂ ಡಂಗ್ರ ಹೇಳ್ದ, ನಾಳೆಗೆ ಹನುಮಂತ ನಮಸ್ಕಾರ ಮಾಡ್ಬೇಡ, ನನಗೆ ಮಾಡಿ ಅಂದವ. ಮುಂಜಾನೆ 6ಕ್ಕೆ ಬಾಗಿಲು ಹಾಕಿದ್ರ ಹೋಗಿ ಬಾಗಿಲ ನಿಂತ ಎಲ್ಲರೂ ಇಡೀ ಊರು ಮಂದಿ ಅವನಿಗೆ ನಮಸ್ಕಾರ ಮಾಡಕತ್ರು. ಮತ್ತೆ ಮರ್ದಿವ್ಸ ಏನ್ ಹೇಳ್ದ, ನಾಳೆಗೆ ನನಗೂ ಮಾಡಬೇಡ್ರಿ, ಮತ್ತೆ ಅಲ್ಲಿಂದ ಹನುಮಂತರಿಗೆ ಮಾಡಬೇಡ್ರಿ, ರಾತ್ರಿ 8ಕ್ಕೆ ಜಳಕ ಮಾಡಬೇಡ್ರಿ ಅನ್ನತ್ತ. ಆಯ್ತ್ರಿ ಅಂದ್ರು. ಏನ್ ಮಾಡ್ಬೇಕು? ಏನಿಲ್ಲ, ಹನುಮಂತರ ಗುಡಿ, ಗರ್ಭಗುಡಿ ಬಾಗಿಲು ಖುಲ್ಲಾ ಮಾಡ್ತೀನಿ, ಲೈಟ್ ಆಫ್ ಮಾಡ್ತೀನಿ, ತೆಗಿತೀನಿ, ಎಲ್ಲರೂ ನನ್ನ ಕಲ್ಲು ಹೊಡೆದು ಹೋಗ್ಬೇಕನ್ನತ್ತ ಹನುಮಂತರಿಗೆ. ಆಯ್ತು ಆಯ್ತು, ಮತ್ತೇನು? ಮತ್ತೆ ರಾತ್ರಿ 8ಕ್ಕೆ ಬಂದ್ರು ಎಲ್ಲರೂ ಒಂದೊಂದು ಕಲ್ಲು ಹೊಡೆಯೋದು ಹೋಗೋದು. ಇಡೀ ಊರೇ ಮಂದಿ ಮುಗೀತು. ನಮ್ಮ ಅಲ್ಲಿ ಸಾಬ ಹಾನಲ್ಲಿ ಯತ್ನಾಳ, ಅವ ಭಾಳ ಭಕ್ತಿ ಮನುಷ್ಯ ರೀ. ಹನುಮಂತ ದೇವ್ರ ಶಾಪ ಭಾಳ ಅದ. ಸುಮ್ಮ ಗೌಡ್ರು ನೋಡಲ್ದಂಗ ಹೊಡೆದಂಗ ಮಾಡಿಕೆ ಮೂಲೆ ಹೊಡೆದಕ್ಕೆ ಹೋಗ್ಬಿಟ್ಟೆ, ಎಲ್ಲರೂ ಸೀದಾ ಹೊಡೆದ್ರು. ಹೌದಿಲ್ರಿ? ಅವಾಗ ಏನಾಯ್ತು? ರಾತ್ರಿ 1ಕ್ಕೆ ಇವನ್ ಮನೆಗೆ ಹೋದ ಯತ್ನಾಳಕ ಹನುಮಂತೇವ್ರ. ಅಲ್ಲೋ ಅಲ್ಲಿ ಸಾಬ, ಅದಕ್ಕೆ ನೀ ಏನ್ ಮಾಡ್ಬೇಕು? ಎಲ್ಲರೂ ಸುಮ್ಮನೆ ಎಲ್ಲಿ ಬೇಕಾದ್ರೆ ಹೊಡೆದ್ರೆ ಸೀದಾ ನೀ ಮೂಲೆಗೆ ಯಾಕೆ ಒಗದೈತಿ ಕೇಳಿದ್ರು ಕಲ್ಲ. ಇಲ್ಲಪ್ಪ, ನಿನ್ನ ಮಾರಿಗೆ ಬಡ್ದವು, ಎದಿಗೆ ಬಡ್ದವು, ಮತ್ತೆ ಎಲ್ಲೆಲ್ಲಿ ಬಡ್ದವ, ನಿನಗೆ ಎಷ್ಟು ಹೈರಾಣ ಆಗಿದಿ. ಅದಕ್ಕೆ ನಿಮ್ಮ ಅಲ್ಲೇ ಸನ್ಯಾಸಿ ದೇವರ, ಅದಕ್ಕೆ ಅವ್ರಿಗೆ ಗೌಡ ಕಾಲದಾಗ ಹೊಡೆದಂಗ ಮಾಡಿ ಮೂಲ್ಯಾಗ ಹೊಡೆದೀನಿ ಅಂತ ಅಂದಿವಿ ಅಲ್ಲಿ ಸಾಬ. ಆ ಹನುಮಂತರ ಅಂತ ಇಡೀ ಊರು ಮಂದಿ ಕಲ್ಲು ಹೊಡೆದ್ರೆ ಒಂದು ಕಲ್ಲು ಬಿದ್ದಿಲ್ಲ ಅಂದ. ಯಾಕ? ಆ ಊರ್ ಗೌಡ ಗಂಜಿನ ಮೂಲೆ ಕೂತೀನಿ, ಒಂದೇ ಕಲ್ಲು ಬಿಡ್ಬೇಕು ಅಂದ.
ಹ್ಞೂ, ಗೌಡ್ರಿಗೆ ಅಂದ್ಬೇಕು ಅಂತ ನೋಡಿ. ಅದಕ್ಕೆ ನಿಮ್ಮೂರಾಗ ಅಲ್ಲ, ನಮ್ಮ ಕಡೆನ ಹಾರ ಅಕ್ಕೋರೆ ಸಾವು ಬರ್ಬೇಕಂತ ಸಂಶಯ ಬರಬಾರ್ದು. ಇದೊಂದು ಹೇಳಿ ಮುಗಿಸ್ತೀನ. ಸಾವು ಬರ್ಬೇಕಂತ ಸಂಶಯ ಬರಬಾರ್ದತ್ತ. ಆಕಿ ಗಂಡ ಕುಂತೂರ್ ಸಂಶಯ, ನಿಂತೂರ್ ಸಂಶಯ, ಹೊರಗೆ ಹೋದ್ರ ಸಂಶಯ, ಮನೆಗೆ ಬಂದ್ರ ಸಂಶಯ. ಹೌದಿಲ್ರಿ? ಒಂದ್ ದಿವ್ಸ ಗಂಡಗೆ ಹೇಳ್ದತ್ತ, ಕಡಕೋಳ ಜಾತ್ರೆ ಅದ, ಒಂದ್ 15 ದಿವ್ಸ ಜಾತ್ರೆಗೆ ಹೋಗ್ತೀನಿ, ಇಲ್ಲೇ ಇರ್ಬೇಕಂದ್ರತ್ತ ಗಂಡಗ. ನಾ ಎಲ್ಲಿ ಮಣ್ಣಾಗ ಹೋಗಿ ಹೋಗಂದ್ರ. ಆಯ್ತಾ, ಹೆಣ್ಮಗಳು ಬಂದಳು, ಇನ್ನ ಜಾತ್ರೆ 10-15 ದಿವಸ ಇತ್ತು. ಬಂದಕ್ಕೆ ಮೊದಲೇ ಸಂಶಯ ಹೆಣ್ಮಗಳು, ಸಾವು ಬರ್ಬೇಕಂತ ಸಂಶಯ ಬರ್ಬಾರ್ದತ್ರಿ. ರಾತ್ರಿ 9ಕ್ಕೆ ಫೋನ್ ಹಚ್ಚದ್ರತ್ತ, ರೀ ಎಲ್ಲಿದ್ರಿ ಅಂತ ಕೇಳಿದ್ರು. ಹಾಲಾಗಿದ್ದೀನಿ ಅಂದ್ರತ್ತ. ಜರ ಅಡಿಗೆ ಮನ್ಯಾಗ ಹೋರ ಅಂದ್ರತ್ತ. ಅಡಿಗೆ ಮನ್ಯಾಗ ಹೋದ, ಜರ ಮಿಕ್ಸರ್ ಚಾಲು ಮಾಡತ್ತ. ಮಿಕ್ಸರ್ ಚಾಲು ಮಾಡ, ನನ್ನ ಗಂಡ ಮನೆಗೆ ಅನ್ನೋದಕ್ಕೆ ಪಕ್ಕ ಆಯ್ತಾಕಿ. ಮತ್ತೆ ಮರುದಿವ್ಸ ರಾತ್ರಿ 9ಕ್ಕೆ ಫೋನ್ ಹತ್ತರು ಹೆಂಗತಿ ಬತ್ತೇರೆ. ಮತ್ತೆ ಫೋನ್ ಹತ್ತನ, ರೀ ಎಲ್ಲಿದ್ದೀರಿ? ಹಾಲಾಗಿದ್ದೀನಿ. ಜರ ಅಡಿಗೆ ಮನ್ಯಾಗ ಹೋರ ಅಂದ್ರು. ಮಿಕ್ಸರ್ ಚಾಲು, ಮತ್ತೆ ಮಿಕ್ಸರ್ ಚಾಲು ಮಾಡ್ದ. ನನ್ನ ಗಂಡ ಮನ್ಯಾಗ ಒಂದು 15 ದಿವಸ ತೇರ್ ಐತಿ, ಎಲ್ಲ ಐತಿ, ಜಾತ್ರೆ ನೋಡ್ಕೊಂಡು ಬಜ್ಜಿ ರೊಟ್ಟಿ ಕಟ್ಕೊಂಡು ಊರಿಗೆ ಹೋದಳು. ಹೋಗಟ್ಟಿ ಆಕಿನ ಮಗ ಒಬ್ಬನೇ ಕೂತಿನಂತ, ಮಡಿವಾಳಪ್ಪ ಅಂತೇಳಿ ಸಣ್ಣ ಹೆಸರಿಟ್ಟರು. ಯಾಕೆ ಹೋತಮ್ಮ, ನಿಮ್ಮ ಬಾಬಾ ಎಲ್ಲ ಅಂತ ಕೇಳಲ್ಲ ರವ್ವ. ನಿಮ್ಮ ಬಾಬಾ ಎಲ್ಲ ಅಂದ್ರ ಪಾರ್ ಏನಂತು, ಅಪ್ಪ ಹೋದ 15 ಮನೆಗೆ ಹತ್ತಿಲ್ಲ, ಎಲ್ಲಿ ಕರೆಂಟ್ ಚಾಲು ಮಾಡ ಕೂರ ಅಂತ ಮತ್ತೊಂದು ಓಣಿ ಹೋಗವ. ಅದಕ್ಕೆ ನೀವು ಕಿರಿಕಿರಿ ಮಾಡ್ಬಾರ್ದವ, ಕಿರಿಕಿರಿ ಮಾಡೋದು ಒಂದು ಮಿಕ್ಸರ್ ತೊಗೊಂಡ್ರು ಅವ್ರು ಯಾರು ಇವರು? ಅದಕ್ಕೆ ಮದಗೊಂಡ ಮಹಾರಾಜರು ಹೇಳಿದ, ಅಂಗಿ ಹಳಿದಾಗೋದು ಗುಂಡಿ ಹಳಿದಾಗತ್ತ. 3 ನಿಮಿಷ ಕೊಡ್ತೀನಿ ಕೂತಿ ಕಾರ್ ಕೂತೀನಿ 2 ದಿನ ಅದ. ಜಾತ್ರೆ ನಮ್ಗೆ ಹೊಳ್ಳಿ ನೋಡಲ್ಲ. ಮನ್ಯಾಗ ಹೋದ್ರೆ ಹ್ಯಾಂಗ್ರಿ ಕಿರಿಕಿರಿ, ಬಿಲ್ಲಿ ಬಂದ್ರೆ ನಿಮಗೆ ನಾ ಸಣ್ಣ ಉದ್ರಿಕಾಯ್ದಾಗೆ ನೀವು. ಅದಕ್ಕೆ ಮದಗೊಂಡ ಮಹಾರಾಜರು ಹೇಳ್ಯಾರ, ಇದು ಅಂಗಿ ಹಳಿದಾದ್ರೆ ಗುಂಡಿ ಹಳಿದಾಗಲತ್ತ. ಅದಕ್ಕ ಅಂಗಿ ಹಳಿದಾದರೂ ಹರಿಲಿಲ್ಲ ಗುಂಡಿ, ನಿನಗ ಹ್ಯಾಂಗಾದರೂ ಹುಚ್ಚಿ ತರವರಿಕೊಂಡೆ. ಯಾವ್ಯಾವ ಜನ್ಮದೊಳಗ ಏನೇನು ಕಂಡಿ, ಮೂರುವರೆ ಮಾಳ ಜಾಗ ಖರೀದಿ ಮಾಡಿಕೊಂಡಿ, ಏಳು ಪದಾರಿನ ಅಂಗಿ ಊಟಗೊಂಡಿ, 100 ವರ್ಷ ದುಡಿದು ದುಡಿದು ದಣ ಕೊಂಡೆ. 25 ವರ್ಷಕ್ಕ ಬಾಳಿತು ನಿನ್ನ ತಿಂಡಿ, ನಿನ್ನ ಲಗ್ನದಾಗ ಕೊಟ್ಟರ ರೊಕ್ಕಿನ ಪೆಂಡಿ. ಯಾಕತ್ತ ಮನೆ ಮದುವೆ ಎಣ್ಣೆ ಸಿಗಲ್ಲ, ಹನುಮಂತ ಹುಡುಗ ಹೋಗ್ಬೇಕು, ಅವ್ರಿಗೆ ತಗೊಂಡ್ರು ಎಲ್ಲಿ ನೌಕರಿದಾರ ಕೊಡ್ತಾರಂತ. ನೋಡ್ಬೇಕು ಬೆಂಗಳೂರಾಗ. 25 ವರ್ಷಕ್ಕ ಬಾಳಿತ್ತು ನಿನ್ನ ತಿಂಡಿ, ನಿನ್ನ ಲಗ್ನದಾಗ ಕೊಟ್ಟರ ರೊಕ್ಕಿನ ಪೆಂಡಿ, ಮಡದಿ ಮನೆಗೆ ಬಂದಳ ಕಟ್ಟಕೊಂಡು ದಂಡಿ, ಆಕಿನ ಮುಖ ನೋಡಿ ಒಳೆಯದ ನಿಮ್ಮ ಸೊಂಡಿ. ಹೆಣತೆ ಬಾಳ ಬೆರಿಕಿ ಹೊಡಿತಾಳ ಮುಂಡಿ, ಜೀವ ಮಾಡಕತ್ತಡಿ. ನಿತ್ಯ ತಿಲಕ ಬೇಡ್ತಾಳ ಗೋಂದ್ಯಾದ ಉಂಡಿ, ನನಗ ಮಾರಂತ ಕೊಟ್ಟಳ ಬಂಗಾರ ಗಿಂಡಿ, ಮನಿಯಾಗ ಒಂದೊಂದು ಉಳಿಯಲಿಲ್ಲ ಬಾಂಡಿ. ಮನೆಯಾಗ ಕರೆದು ಹೇಳ್ತಾಳ, ಕುಡಿಬ್ಯಾಡ್ರಿ ಬ್ರಾಂಡಿ, ನನಗ ತಿಲ್ಲಕ್. ಈ ಊರಾಗ ಯಾರ್ಯಾರು ಕೊಡಲ್ಲ, ಮೈ ಕೊಟ್ಟು ಹೇಳ್ತೀನಿ, ಅಪ್ಪರ ಪಾದ ಮುಟ್ಟ ಹೇಳಲ್ಲ, ಬರೇ ತೆಂಗಿನ ನೀರು ಕುಡಿತಾರೆ. ಮನೆಯಾಗ ಕರೆದು ಹೇಳ್ತಾಳ, ಕುಡಿಬ್ಯಾಡ್ರಿ ಬ್ರಾಂಡಿ, ನನಗ ತಿಲಕ ಹಾಕ್ಯಾಳ ಆಕಳ ಕಾಲನ ಹೆಂಡಿ, ಅಕಿನೇ ತರ್ತಾಳ ಹೊತ್ತಕೊಂಡು ಹುಲ್ಲಿನ ಪೆಂಡಿ, ನಿತ್ಯ ಬಳಿತಾಳ ಆಕಳ ಕಾಲನ ಹೆಂಡಿ. ಎಲ್ಲರೊಳಗೆ ನನ್ನ ಹೆಂಡ್ತೇನೆ ತುಂಡಿ, ಆಕಿನ ತವ್ರ ಮನಿ ತಾಲೂಕ ಹಲಸಂಗಿ ಇಂಡಿ, ದೇವರ ಪೂಜೆ ತೋಟ ತುಂಬಿಕೊಂಡು ಹೂವಿನ ಕರಂಡಿ, ನಿತ್ಯ ತೊಳಿತಾಳ ಎಣ್ಣೆ ಹಚ್ಚಿ ನನ್ನ ಮಂಡಿ. ಇನ್ನು ಫೈನಲ್ ಬತ್ ನೋಡು, ಅವ್ನ್ ಸಂಸಾರ ಎಲ್ಲಿ ಬತ್ ನೋಡಿ. ಪೂರ ಅಡಿಗಟ್ಟ ಹೈದರಾಬಾದ್ ಆಯ್ತು. ಸಂಸಾರ ಮಾಡಿ ಮಾಡಿ ಮನೆಗೆ ಬೆತ್ತೋ ಚಿಂದಿ, ಹೆಂಡರ ಮಕ್ಕಳ ನೋಡಿ ಹತ್ಯದ ನಿನಗ ಥಂಡಿ, ಹಾಳಿ ಬಂಗಡಿ ತೋಡು ಮಸುತ್ತೆಗ ಹೋಗಿ ಮಲಕೊಂಡಿ. ರುದ್ರ ಮುನಿ ಶಿವಾಚಾರ ಇತರ ಜ್ಞಾನದ ಕಿಂಡಿ, ಮದಗೊಂಡ ಇಟ್ಟನ ಇದಕ್ಕ ಜ್ಞಾನದ ಕಿಂಡಿ. ಅಂಗಿ ಹರಿದಾದರೂ ಹರಿಲಿಲ್ಲ ಗುಂಡಿ, ನಿನಗ ಹ್ಯಾಂಗಾದರೂ ಹುಚ್ಚೆ ತರಮನಿ ಕೊಂಡೆ, ನಿನಗ ಹ್ಯಾಂಗಾದರೂ ಹುಚ್ಚೆ ತರಮನಿ. 30 ಸೆಕೆಂಡ್ ಮುಗಿಸ್ತೀನಿ. ಫಾರಿನ್ ಹುಡುಗ ಕ್ಕಿಂತ ಹಳ್ಳಿಗೆ ಬಂದಾನ್ರಿ. ಅದು ಗಂಗಾವತಿ ಎದುರು ಹೊಂಟಾಳ್ರಿ. ಫಾರಿನ್ ಹುಡುಗ ಎದುರು ಹೊಂಟಾನ, ಗಂಗಾವಂತ ಆಕಿ ಎದುರು ಹೊಂಟಾಳ, ಯಜಮಾನ್ ಮನುಷ್ಯಳು. ಇವ ಇಂಗ್ಲೀಷ್ನಾಗ ನನ್ನ ಮಗ, "Who are you ಗಂಗಾವಂತ? Who are you ಗಂಗಾವಂತ?" ಏಯ್ ಖಬರಿಗೇಡಿ, ನನಗೆ ವಯಸ್ಸು 80 ಆಗ್ಯಾವ, ವಯಸ್ಸಿನಾಗೆ ನಾ ಹೂವಾಲಿಲ್ಲ, ಈಗೇನು ಹೂವಾಲಿಲ್ಲ. ನಮಸ್ಕಾರ, ಮತ್ತೆ ಮಾತಾಡ್ತೀನಿ.